ಈಗಾಗಲೇ ಮುಂದಿನ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿಗೆ ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರನ್ನ ರೋಟರಿ ಸಂಸ್ಥೆ ಅಧ್ಯಕ್ಷರಾಗಿ ಈಗಾಗಲೇ ಆಯ್ಕೆ ಮಾಡಿದ್ವಿ. ಅವರ ಒಂದು ಅಧ್ಯಕ್ಷತೆ ಮುಂದಿನ ಸಾಲಿಗೆ ನಮ್ಮದೇ ಸ್ನೇಹಿತರಂತ ಶಂಕರ್ ಅವರು ಅಧ್ಯಕ್ಷರಾಗ್ತಾ ಇದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ರೋಟರಿ ಮುಖಾಂತರ ತಾಲೂಕಲ್ಲಿಗೆ ನಡೆಸ್ಕೊಡ್ತೀವಿ ಅಂತೇಳಿ ಈ ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಈ ರೋಟರಿ ಸಂಸ್ಥೆ ಇದು ಅಂತಾರಾಷ್ಟ್ರೀಯ ಒಂದು ಸಂಸ್ಥೆ. ರೋಟರಿ ಸಂಸ್ಥೆ ಮುಳಬಾಗಿಲಲ್ಲಿದ್ದು ನಿಂತೋಗಿದ್ದಂಥ ಸಂಸ್ಥೆಯನ್ನ ಮಾನ್ಯ ಕಾಡಹಳ್ಳಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ರೋಟರಿ ಸಂಸ್ಥೆಯನ್ನ ಮತ್ತೆ ಮುಳಬಾಗಿಲಲ್ಲಿ ಹುಟ್ಟುಹಾಕಿ ಮತ್ತೆ ಎರಡೇ ವರ್ಷದಲ್ಲಿ ರೋಟರಿ ಸಂಸ್ಥೆ ಕಾರ್ಯಚಟುವಟಿಕೆಗಳನ್ನು ನಡೆಸೋದಕ್ಕೆ ಜಾಗದ ಅನು ಅಭಾವ ಇದ್ದದ್ದನ್ನ ಕಂಡು ಎರಡು ವರ್ಷದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಸುಚಿತವಾದಂಥ ರೋಟರಿ ಭವನವನ್ನ ನಿರ್ಮಾಣ ಮಾಡಿಸ್ಕೊಟ್ಟಂತ ಕೀರ್ತಿ ಸಹ ನಮ್ಮ ಕಾಡಹಳ್ಳಿ ನಾಗರಾಜ್ ಅವರಿಗೆ ಸಲ್ಲುತ್ತೆ. ಆವತ್ತಿನಿಂದ ಇವತ್ತಿನವರೆಗೂ ಬಹಳಷ್ಟು ಹೆಲ್ತ್ ಕ್ಯಾಂಪ್ಗಳನ್ನಿರ್ಬೋದು, ಶಾಲೆಗಳಿಗೆ ಕಂಪ್ಯೂಟರ್ಸ್ ಅನ್ನು ಕೊಟ್ಟಿರೋದು ಇರ್ಬೋದು. ಈ ನಿಮ್ಮ ರಾಧಾಕೃಷ್ಣ ಪ್ರೌಢಶಾಲೆಗೆ ಈಗಾಗಲೇ ನಾವು ರೋಟರಿ ಸಂಸ್ಥೆಯಿಂದ ಸ್ಕೂಲ್ ಡೆಸ್ಕ್ಗಳನ್ನು ಕೊಟ್ಟಿದ್ದೀವಿ, ಒಂದು ಶೌಚಾಲಯವನ್ನು ಸಹ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಈಗ ಇಲ್ಲಿಗೆ ಬಂದ ತಕ್ಷಣ ನಮ್ಮ ರಾಜಣ್ಣವರು ಅವರು ನಮ್ಮ ಗುರುಗಳು, ಇಲ್ಲಿ ಕುಡಿಯೋದಿಕ್ಕೆ ಹುಡುಗರಿಗೆ ನೀರು ಫಿಲ್ಟರ್ನ ಅಭಾವ ಇದೆ ಅಂತ ಹೇಳಿದ್ದಾರೆ. ಅದನ್ನ ಆದಷ್ಟು ಬೇಗ ಯಾವ್ದೋ ಬೆಂಗಳೂರು ಕ್ಲಬ್ ಅವ್ರ ಮುಖಾಂತರ ಒಂದು ಫಿಲ್ಟರ್ನ ಸಹ ನಿಮ್ಮ ಒಂದು ಶಾಲೆಗೆ ಕೊಡ್ಸಕ್ಕಂತ ಕಾರ್ಯಕ್ರಮವನ್ನು ಮಾಡ್ತೀವಿ. ಮೊದಲಿಗೆ ರೋಟರಿ ಪೋಲಿಯೋ ಮುಕ್ತ ರಾಷ್ಟ್ರ ಮಾಡಬೇಕು ಭಾರತ ಅಂತೇಳಿ ಅದರ ಹಿಂದೆ ಬಿದ್ದು ಅದನ್ನ ಎರಡ್ ಸಾವಿರದ ಹದಿನೈದು ಪೋಲಿಯೋ ಮುಕ್ತ ಭಾರತ ಆದ ನಂತರ ಮುನ್ನೆಜ್ಜೆಯಾಗಿ ಲಿಟ್ರಸಿ ಪ್ರೋಗ್ರಾಮ್ ಅಂತ ಎಲ್ಲ ಕನ್ನಡ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಏಳಿಗೆಗಾಗಿ ಲಿಟ್ರಸಿ ಅನ್ನೋ ಒಂದು ಕಾರ್ಯಕ್ರಮ ಮುಖಾಂತರ ಬಹಳಷ್ಟು ಕಾರ್ಯಕ್ರಮಗಳನ್ನ ರೋಟರಿ ಸಂಸ್ಥೆ ಹಮ್ಮಿಕೊಂಡಿದೆ. ಅದರ ಒಂದು ಭಾಗವಾಗಿ ಗರ್ಲ್ಸ್ ಆನ್ ವೀಲ್ಸ್ ಅನ್ನೋ ಒಂದು ಕಾರ್ಯಕ್ರಮವಾಗಿ ಬೆಂಗಳೂರು ಲೇಕ್ ಸೈಡ್ ರೋಟರಿ ಕ್ಲಬ್ ಹಾಗೂ ರೋಟರಿ ಮುಳಬಾಗಿಲು ಸೆಂಟ್ರಲ್ ಕ್ಲಬ್ ವತಿಯಿಂದ ಈ ಒಂದು ಪ್ರತಿ ವರ್ಷ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನ ಕೊಡ್ತಾ ಇದ್ದಾರೆ. ಮುಂದಿನ ವರ್ಷ ಅದು ಇನ್ನಷ್ಟು ಹೆಚ್ಚು ಮಾಡಬೇಕು ಅಂತ ಸಹ ನಾವು ಬೇಡಿಕೆಯನ್ನು ಈಗಾಗಲೇ ಇಟ್ಟಿದ್ದೀವಿ ಜಿಲ್ಲೆಯಲ್ಲಿ. ಅದನ್ನು ಸಹ ಮುಂದಿನ ವರ್ಷದಲ್ಲಿ ಈಡೇರಿಸ್ಕೊಳ್ತೀವಿ. ನಮ್ಮ ಈ ರೋಟರಿ ಸಂಸ್ಥೆ ಇಷ್ಟೊಂದು ಅಭೂತಪೂರ್ವವಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ನಾಗರಾಜ್ ಸರ್ ಅವರು. ಅವರ ಒಂದು ಸೂಚನೆಗಳಂತೆ ಅವರೊಂದು ಮಾರ್ಗದರ್ಶನದಲ್ಲಿ ಈ ರೋಟರಿ ಸಂಸ್ಥೆ ಬಹಳಷ್ಟು ಕಾರ್ಯಗಳನ್ನ ಕೈಗೊಳ್ತಾ ಇದೆ. ಹೋದ ವರ್ಷ ನಂಗೆಯಲ್ಲಿ ಒಂದು ಸ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂಬತ್ತು ಶಾಲಾ ಕೊಠಡಿಗಳ ಒಂದು ಬಹುತ್ ಶ- ಶಾಲಾ ಕಟ್ಟಡಿಯನ್ನು ಸಹ ಅನ್ನು ಕೊಟ್ಟಿದ್ವಿ. ಅದರ ಹೋದ ವರ್ಷ ತಿಪ್ತೊಡ್ಡಿ ಗ್ರಾಮದಲ್ಲೂ ನನ್ನ ನಮ್ಮ ಅಧ್ಯಕ್ಷರ ಗ್ರಾಮದಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶೀತಗಳು ಒಂದು ಬಹಳಷ್ಟು ಶಿಥಿಲಗೊಂಡು ಬಿದ್ದೋಗಿತ್ತಂತ ಸರ್ಕಾರಿ ಶ- ಪುನರ್ನಿರ್ಮಾಣ ಕೊಟ್ಟಂತ ಕೀರ್ತಿ ಸಹ ರೋಟರಿ ಸಂಸ್ಥೆ ಸಲ್ಲುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ಗಡಿ ಜಿಲ್ಲೆಯಾದಂಥ ತಾಲೂಕಾದಂಥ ಮುಳಬಾಗಿಲು ತಾಲೂಕಿನಲ್ಲಿ ರೋಟರಿ ಸಂಸ್ಥೆ ತನ್ನದೇ ಆದ ಒಂದು ಚೌಕಟ್ಟಿನಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಮ್ಮ ಹಿರಿಯ ಮಾರ್ಗದರ್ಶನದಲ್ಲಿ ನಡೆಸ್ಕೊಡ್ತೀವಿ. ಈಗಾಗಲೇ ಮುಂದಿನ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿಗೆ ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರನ್ನ ರೋಟರಿ ಸಂಸ್ಥೆ ಅಧ್ಯಕ್ಷರಾಗಿ ಈಗಾಗಲೇ ಆಯ್ಕೆ ಮಾಡಿದ್ವಿ. ಅವರ ಒಂದು ಅಧ್ಯಕ್ಷತೆ ಮುಂದಿನ ಸಾಲಿಗೆ ನಮ್ಮದೇ ಸ್ನೇಹಿತರಂತ ಶಂಕರ್ ಅವರು ಅಧ್ಯಕ್ಷರಾಗ್ತಾ ಇದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ರೋಟರಿ ಮುಖಾಂತರ ತಾಲೂಕಲ್ಲಿಗೆ ನಡೆಸ್ಕೊಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಯ ಹೇಳ್ತಾ, ನಮ್ಮ ಈ ಒಂದು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ, ಜೈ ಹಿಂದ್, ಜೈ ಕರ್ನಾಟಕ.